ಸಂಸ್ಥಾನದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳು ಕೇವಲ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಾತ್ರವಲ್ಲದೆ ಇಡೀ ಕರ್ನಾಟಕದಲ್ಲಿ ಮತ್ತು ಕರ್ನಾಟಕದ ಆಚೆಗೂ ಕೂಡ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಬಹು ಪ್ರತಿಷ್ಠಿತ ಸಂಸ್ಥೆ ಎಂದು ಗುರುತಿಸಿಕೊಳ್ಳುತ್ತಿರುವುದು ನಮ್ಮೆಲ್ಲರ ಹೆಮ್ಮೆಯ ವಿಷಯವಾಗಿದೆ. ಈ ಸಂಸ್ಥಾನದ ಒಂದು ಭಾಗವಾಗಿರುವ ಕೋದುತಾಯಿ ದೊಡ್ಡಪ್ಪ ಅಪ್ಪ ಪದವಿ ಮಹಿಳಾ ಮಹಾವಿದ್ಯಾಲಯದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಮತ್ತು ಸೇವೆಗೈಯುತ್ತಿರುವ ಸಿಬ್ಬಂದಿ ವರ್ಗದವರು ಭಾಗ್ಯಶಾಲಿಗಳು ಎಂದರೆ ತಪ್ಪಾಗಲಾರದು. ಸುಮಾರು 50 ವರ್ಷಗಳ ಇತಿಹಾಸವಿರುವ ನಮ್ಮ ಮಹಾವಿದ್ಯಾಲಯ, ಇಲ್ಲಿ ವಿದ್ಯಾಭ್ಯಾಸ ಮುಗಿಸಿದ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ವರ್ಗದವರು ಅನೇಕ ಸಾಧನೆಗೈದು ಸಮಾಜಕ್ಕೆ ತಮ್ಮದೇ ಆದ ಕೊಡುಗೆ ನೀಡುತ್ತಿದ್ದಾರೆ. ಅದರಲ್ಲೂ ನಮ್ಮ ಅಲುಮಿನಿ ವಿದ್ಯಾರ್ಥಿಗಳು ಇನ್ಫೋಸಿಸ್ನಂತಹ ಪ್ರತಿಷ್ಠಿತ ಕಂಪನಿಗಳಲ್ಲಿ, HDFC, ICICI ಮುಂತಾದ ಬ್ಯಾಂಕ್ ಸೆಕ್ಟರ್ಗಳಲ್ಲಿ, ಕಾರ್ಪೊರೇಟ್ ಸೆಕ್ಟರ್ಗಳಲ್ಲಿ, ಸರ್ಕಾರಿ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಈ ಕಾರ್ಯಕ್ರಮ ಉದ್ಘಾಟಕರಾಗಿ ಬಂದಿರುವ ನಮ್ಮ ಸಂಸ್ಥೆಯ ಮಾನ್ಯ ಕಾರ್ಯದರ್ಶಿಯಾಗಿರುವ ಶ್ರೀ ಬಸವರಾಜ್ ದೇಶಮುಖ್ ಅಣ್ಣಾಜಿಯವರ ಪರಿಚಯ ಮಾಡಿಕೊಳ್ಳೋದು ನಮಗೆ ಬಹಳ ಸಂತೋಷ ಅನಿಸ್ತದೆ.
ಪೂಜ್ಯ ಅಣ್ಣವರು ಪೂಜ್ಯ ಮಾತೃಶ್ರೀ ಚನ್ನಬಸಮ್ಮ ಮತ್ತು ಪೂಜ್ಯ ಸಿದ್ದರಾಮಪ್ಪ ದೇಶ್ಮುಖ್ ಅವರ ಮಗನಾಗಿ ಜುಲೈ 29, 1965ರಲ್ಲಿ ನಮ್ಮ ಶರಣ ಬಸವೇಶ್ವರ ಸಂಸ್ಥಾನದ ಮಹಾದಾಸೋಹ ಮಹಾಮನೆಯಲ್ಲಿ ಪೂಜ್ಯ ದೊಡ್ಡಪ್ಪ ಅಪ್ಪಾಜಿ ಮತ್ತು ಪೂಜ್ಯ ಗೋದುತಾಯಿ ಅವ್ವಾಜಿಯವರ ಮೊಮ್ಮಗನಾಗಿ ಜನಿಸಿದ್ದಾರೆ. 1982ರಲ್ಲಿ ಧಾರವಾಡದ ಕೆಇ ಬೋರ್ಡ್ ಹೈಸ್ಕೂಲ್ನಲ್ಲಿ SSLC ಮುಗಿಸಿ, 84ರಲ್ಲಿ ಕರ್ನಾಟಕ ಕಾಲೇಜು ಧಾರವಾಡದಲ್ಲಿ PUC ಮುಗಿಸಿ, ನಂತರ ನಮ್ಮ ಕಲಬುರಗಿಯ PDA engineering ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ ಪಡೆದಿದ್ದಾರೆ.
1934ರಲ್ಲಿ ಗೋದುತಾಯಿಯವರು ಮತ್ತು ದೊಡ್ಡಪ್ಪ ಅಪ್ಪಾಜಿಯವರು ಮಹಿಳೆಯರಿಗೆ ಹೆಚ್ಚಿನ ಒತ್ತು ಕೊಟ್ಟಿದ್ದರು ಓದಿಸ್ಬೇಕಂತೇಳಿ. ಅಂದರೆ ಆಗಿನ ವಿದ್ಯೆ ಅಂದ್ರೆ ಹೆಣ್ಣು ಮಕ್ಕಳಿಗೆ ಓದೋ ಸೌಕರ್ಯ ಅಂದ್ರೆ ಓದಬೇಕು ಓದಿಸ್ಬೇಕು ಅನ್ನೋದೇ ಯಾವ ಕಲ್ಪನೆ ಇಲ್ಲಾರ್ದಾಗ ಇವರು ಹೆಜ್ಜೆ ಹಾಕಿದ್ರು. ಹೆಜ್ಜೆ ಹಾಕಿ ಮತ್ತು ಅವಾಗ ಮನೆ ಹೊರಗೆ ಬಿಡೋದಂಥ ಪರಿಸ್ಥಿತಿ ಇತ್ತು ಅವಾಗ. ಅಂಥದ್ರಲ್ಲೂ ನಮ್ಮ ಗೋದುತಾಯಿ ಆಯವರು ಮತ್ತು ದೊಡ್ಡಪ್ಪ ಅಪ್ಪಾಜಿಯವರು ಎಲ್ಲರಿಗೂ ಮನವೊಲಿಸಿ ಪ್ರಾರಂಭ ಮಾಡಿದ ಸಂಸ್ಥೆ ಮತ್ತು ಇದು ಶರಣ ಬಸವೇಶ್ವರ ಸಂಸ್ಥೆ. ಇದು ಅಂದರೆ ನಿಸ್ವಾರ್ಥ ಸೇವೆ ಮಾಡುವಂಥ ಸಂಸ್ಥೆ. ಈ ಸಂಸ್ಥೆಯಲ್ಲಿ ಯಾರು ಓದಿದ್ದಾರೆ ಎಲ್ಲ ದೊಡ್ಡ ದೊಡ್ಡ ಹುದ್ದೆಗಳು ಹೋಗಿದ್ದಾರೆ. ನೀವು ಕೂಡ ಇಂಥ ಸಂಸ್ಥೆಯಲ್ಲಿ ಇವತ್ತಿನ ವಾರ್ಷಿಕೋತ್ಸವವಾಗಿ ನೀವು ಎಲ್ಲರೂ ಸೇರಿದ್ದೀರಿ. ನೀವು ಕೂಡ ಒಂದು ಒಳ್ಳೆಯ ಹುದ್ದೆಗೆ ಹೋಗ್ತೀರಿ. ಆದರೆ ಈಗ ಕಲಿಕೆ ಅನ್ನೋದು ನಿರಂತರವಾಗಿ ಇದ್ದೇ ಇರಬೇಕಾಗ್ತದೆ. ನಮ್ದು ಡಿಗ್ರಿ ಆಯಿತು ಅಂತ ಹೇಳಿ ನೀವು ಕೂಡೋದಿಲ್ಲ. ನೀವು ಕಂಪನಿ ಯಾವುದು ಎಲ್ಲರೂ ಈಗ ನಮ್ಮ ಭಾರತ ದೇಶದಲ್ಲಿ ಬರೀ 8% ಮಾತ್ರ ಯೂಸ್ ಅಂದರೆ ಯೂಸಿಗೆ ಹೋಗ್ತಾ ಇದ್ದಾರೆ, ಯೂಸಿಂಗ್ ಕೋರ್ಸ್ ಮಾಡ್ತಾ ಇದ್ದಾರೆ ಬರೀ 8%. ಅದರಲ್ಲಿ ನಮ್ಮ ಗುಲ್ಬರ್ಗ ನಮ್ಮ ಭಾಗದಲ್ಲಿ ಇನ್ನೂ ಕಡಿಮೆ ಇದೆ. ಅದಕ್ಕೆ ನೀವೆಲ್ಲರೂ, ಯಾಕಂದ್ರೆ ಈಗಿನ ಕಾಲಮಾನದಲ್ಲಿ ಜ್ಞಾನ ಸಂಪಾದಿಸಿದರೆ ಮಾತ್ರ ನಾವು ಒಳ್ಳೆಯ ರೀತಿಯಿಂದ ಜೀವನ ಸಾಗಿಸಬಹುದು. ಒಂದು ಸಮಯ ಇತ್ತು ಅವಾಗೆ, ಆ ಒಂದು ಮನೆಯಲ್ಲಿ ಒಬ್ಬರೇ ದುಡಿತಿದ್ರು, ಎಲ್ಲರೂ ಕುಂತು ನೋಡ್ತಿದ್ರು. ಆದ್ರೆ ಈಗ ಸಮಯ ಹೆಂಗಿಲ್ಲ.
ಯಾಕಂದ್ರೆ ಈ ಭಾಗದ ಎಲ್ಲರಿಗೂ ಕೂಡ ಸ್ತ್ರೀ ಶಿಕ್ಷಣ ಸಿಗಲಿ ಅನ್ನುವಂಥ ಒಂದು ಮಹತ್ವದ ಧ್ಯೇಯ ಧೋರಣೆ ಅಲ್ಲಿ ಪೂಜ್ಯ ದೊಡ್ಡಪ್ಪ ಅಪ್ಪನವರದಾಗಿತ್ತು. ಅವರ ಪಾದಕ್ಕೆ ನಾವು ಎಷ್ಟು ಸಲ ಶರಣಂದ್ರೂ ಕೂಡ ಸಾಲೋದಿಲ್ಲ. ಅಂಥ ಒಂದು ವಿಶಿಷ್ಟವಾದ ಸಂಸ್ಥೆಯಲ್ಲಿ ದುಡಿದಿರುವ ಹಾಗೂ ಈಗ ನೀವು ಕಲಿಯುತ್ತಿರುವಂಥ ನಿಜಕ್ಕೂ ಕೂಡ ನಮ್ಮ ಜನ್ಮ ಪಾವನ ಅಂತ ನಾವು ನಂಬಿದ್ದೇವೆ. ಈ ಸಂಸ್ಥೆಗಳಿಗೆ ಒಂದು ವಿಶಿಷ್ಟವಾದಂತಹ ಸಂಸ್ಕಾರ ಇದೆ, ಸಂಸ್ಕೃತಿ ಇದೆ. ಈ ಸಂಸ್ಥೆಯಲ್ಲಿ ಈಗ ನೋಡಿ, ನೀವು ಹೈಯೆಸ್ಟ್ ಬಂದಿರುವಂತಹ ವಿದ್ಯಾರ್ಥಿಗಳನ್ನ ಸನ್ಮಾನ ಮಾಡಿದ್ರು. ಆ ಸನ್ಮಾನ ಇಷ್ಟು ಮಂದಿ ಮುಂದೆ ಆಗುವಾಗ ಆ ಪಾಲಕರಿಗೆ, ಆ ವಿದ್ಯಾರ್ಥಿನಿಯರಿಗೆ ಎಷ್ಟು ಗೌರವ ತರ್ತದೆ ಅಂದ್ರೆ, ಇನ್ನೂ ಮಾಡ್ಬೇಕು ನಾನು ಅಂತ, ಇನ್ನೂ ಮಾಡ್ಬೇಕು ನಾನು ಅನ್ನುವಂಥದ್ದನ್ನ ಅಷ್ಟೇ ಅಲ್ಲ, ಉಳಿದವರಿಗೆ ಅವರು ಮೋಟಿವೇಟ್ ಮಾಡ್ತಾರೆ. ಉಳಿದವರು ಕೂಡ ಇದರಲ್ಲಿ ಯಾವ ಉತ್ಪ್ರೇಕ್ಷೆ ಇಲ್ಲ, ನಾನು ಹಾಗೆ ಮಾಡಬೇಕು, ನಾನು ಮುಂದಿನ ಸಲ ತಗೋಬೇಕು ಅನ್ನುವಂತಹ ಏನೊಂದು ವಿಶಿಷ್ಟವಾದಂತಹ ಒಂದು ಸ್ಫೂರ್ತಿ ಏನಿದೆಯಲ್ಲ, ಅದನ್ನು ಈ ಸಂಸ್ಥೆ ಇವತ್ತು ಒದಗಿಸ್ಕೊಡ್ತದೆ. ಇಂತಹ ಒಂದು ಸಂಸ್ಥೆಯಲ್ಲಿ ನಾವು ನೀವೆಲ್ಲ ಇವತ್ತು ಕೂಡಿದ್ದೇವೆ. ಹಾಗಾದ್ರೆ ನೀವು ಇಲ್ಲಿ ಇವತ್ತು ವಾರ್ಷಿಕೋತ್ಸವನ್ನ ಜರುಗಿಸ್ತಾ ಇದ್ದೀರಿ. ಅದರಂತೆ ಕೆಲವರು ಹೊರಗೆ ಹೋಗುವಂತಹ ವಿದ್ಯಾರ್ಥಿನಿಯರಿದ್ದೀರಿ. ನಿಮಗೆ ನಾನು ಏನು ಹೇಳಬೇಕು, ಕೆಲವು ಮಾತುಗಳಂತೂ ಹೇಳಬೇಕು ಅಂತ ನಾನು ತಲೆಯಾಗ ಮಾಡ್ಕೊಂಡು ಬಂದೀನಿ. ಏನಂತಂದ್ರೆ, ವಿದ್ಯಾರ್ಥಿನಿಯರೇ, ಒಂದು ನೆನಪಿಟ್ಕೊಳ್ಳಿ, ನಮ್ಮ ಜೀವನದಲ್ಲಿ ಒಂದು ಗುರಿ ಇರಬೇಕು. ಅದು ಇದೇ ಅಂತ ಅಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ಬೇರೆ ಇರ್ತೈತಿ. ನಿಮ್ಮಲ್ಲಿ ಇರುವಂತಹ ಆಂತರಿಕವಾದಂತಹ ಒಂದು ಶಕ್ತಿ ಪ್ರತಿಯೊಬ್ಬ ಮನುಷ್ಯಗೆ ಕೊಟ್ಟಾನ ದೇವರು. ಒಬ್ರು ಆಟದಲ್ಲಿ ಮುಂದಿದ್ರೆ, ಒಬ್ರು ಕರಾಟೆ ಒಳಗೆ ಮುಂದಿದ್ರೆ, ಒಬ್ರು ಕಾಮರ್ಸ್ ಮುಂದಿದ್ರೆ, ಒಬ್ರು ವಿಜ್ಞಾನದೊಳಗೆ ಎಲ್ಲಿ ಮುಂದಿರ್ತಾರೆ ಇರ್ತೀರಿ. ಎಲ್ಲಿ ಮುಂದಿರ್ತೀರಿ ಅಲ್ಲಿ ಮುಂದೆ ಇರಬೇಕು.